ಕನ್ನಡ ಸಿರಿ, ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
ಕನ್ನಡ ಸಿರಿ, ಕನ್ನಡ ಸಿರಿ ಭಾಗ 18, ಸಂಸ್ಕೃತ ಸಂಧಿಗಳು. ಸಂಸ್ಕೃತ ಸ್ವರ ಸಂಧಿಗಳನ್ನು ನೀವು ಈಗ ಕಲಿತೀರಾ. ಬನ್ನಿ ನೋಡೋಣ ಈಗ ಸ್ವರ ಸಂಧಿಗಳಲ್ಲಿ ಎಷ್ಟು ವಿಧಗಳಿದೆ ಅಂತ. ಈ ಸ್ವರ ಸಂಧಿಗಳಲ್ಲಿ 4 ವಿಧಗಳಿದೆ. ಅವುಗಳು ಯಾವ್ದು ಅಂದರೆ, ಮೊದಲನೇದು ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣಸಂಧಿ, ಮೂರನೇದು ವೃದ್ಧಿ ಸಂಧಿ, ಹಾಗೆ ನಾಲ್ಕನೇದು ಯಣ್ ಸಂಧಿ. ಇವುಗಳನ್ನು ಡೀಟೇಲಾಗಿ ನೋಡೋಣ ಬನ್ನಿ. ಮೊದಲನೇದು ಸವರ್ಣ ದೀರ್ಘ ಸಂಧಿ. ಏನು ಹಾಗಂದರೆ, ಸವರ್ಣ ಅಂದರೆ ಒಂದೇ ರೀತಿಯ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಮಧ್ಯ ಅದೇ ಜಾತಿಯ ದೀರ್ಘ ಸ್ವರ ಬರುವುದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಸಂಧಿ ಕಾರ್ಯ ನಡೆದಾಗ ಸಜಾತಿಯ ಆ ಎರಡೂ ಸ್ವರಗಳ ಬದಲಿಗೆ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗುತ್ತದೆ. ನೆನ್ಪಿಟ್ಕೊಳ್ಳಿ, ಸಂಧಿ ಕಾರ್ಯ ನಡೆದಾಗ ಸಜಾತಿಯ ಆ ಎರಡೂ ಸ್ವರಗಳ ಬದಲಿಗೆ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗುತ್ತದೆ. ಇದು ಹೇಗೆ ಅಂತ ನಾನು ನಿಮಗೆ ವಿವರಿಸಿ ಹೇಳ್ತೀನಿ. ಈಗ ನಾವು ಉದಾಹರಣೆಗಳನ್ನು ಗಮನಿಸ್ತಾ ಹೋಗೋಣ. ದೇವ ಪ್ಲಸ್ ಆಲಯ, ದೇವಾಲಯ. ಇಲ್ಲಿ ಗಮನಿಸಿ ನೀವು, ದೇವ ಆಕಾರದಿಂದ ಕೊನೆಗೊಂಡಿದೆ, ಪ್ಲಸ್ ಆಲಯ, ಮೊದಲೇದು ಅ, ಎರಡನೇದು ಆ, ಅದೆರಡು ಸೇರಿದಾಗ ಏನಾಗುತ್ತೆ? ದೀರ್ಘಾಕ್ಷರ ಉಂಟಾಗುತ್ತೆ. ಯಾವುದು? ಆ ಉಳ್ಕೊಳ್ಳುತ್ತೆ. ದೇವಾಲಯ, ಇವೆರಡು ಕೂಡ ಒಂದೇ ಜಾತಿಯ ಸ್ವರಗಳು, ಅ ಆ. ಓಕೆ, ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗತ್ತೆ. ಇನ್ನು ಗುರು ಪ್ಲಸ್ ಉಪದೇಶ. ಇಲ್ಲಿ ನೋಡಿ, ಗುರೂಪದೇಶ, ಊಕಾರದ ಮುಂದೆ ಊ ಸೇರಿ ಊ ಪ್ಲಸ್ ಉ ಸೇರಿ ಊ ಆಗಿದೆ. ಇನ್ನೊಂದು ಉದಾಹರಣೆ ನೋಡಿದ್ರೆ ನೋಡಿ, ಇಲ್ಲಿ ರವಿ ಇ ಪ್ಲಸ್ ಇಂದ್ರ, ಅಲ್ಲೂ ಕೂಡ ಇ ಇದೆ. E plus E is equal to E ಆಗಿದೆ. ಇದು ರವೀಂದ್ರ. ಇದು ಸವರ್ಣ ದೀರ್ಘ ಸಂಧಿಯನ್ನು ಗುರುತಿಸುವ ಬಗೆ ಹಾಗೆ ಉದಾಹರಣೆ ಬಹಳ ಸುಲಭ. ಆಕಾರದ ಮುಂದೆ ಆಕಾರ ಬಂದಾಗ, ಊಕಾರದ ಮುಂದೆ ಊಕಾರ ಬಂದಾಗ, ಹಾಗೇನೆ ಈ ಕಾರದ ಮುಂದೆ ಈ ದೀರ್ಘಕಾಲ ಬಂದಾಗ, ಹೀಗೆ ಅದೇ ಜಾತಿಯ ಸ್ವರಗಳು ಬರುವುದಕ್ಕೆ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಬಹಳ ಸುಲಭವಾಗಿ ಗುರುತಿಸಬಹುದಾದಂಥ ಒಂದು ವಿಚಾರ. ಅರ್ಥ ಆಯಿತು ಅಲ್ವಾ? ಈಗ ಮುಂದಿನ ವಿಚಾರಕ್ಕೆ ಹೋಗೋಣ.
ಗುಣಸಂಧಿ ಇದರ ಒಂದು ವಿಶೇಷ ಏನಪ್ಪ ಅಂತಂದರೆ, ಪೂರ್ವ ಪದದ ಕೊನೆಯಲ್ಲಿ ಬರುವ ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಎ ಕಾರವು, ಹಾಗೆ ಉ ಉ ಕಾರಗಳು ಪರವಾದರೆ ಓ ಕಾರವು, ಹಾಗೆ ಅ ಆ ಕಾರಗಳಿಗೆ ರು ಕಾರ ಪರವಾದರೆ ಅರ್ ಕಾರವು ಆದೇಶ ಬರುವುದಕ್ಕೆ ಗುಣಸಂಧಿ ಅಂತ ಹೇಳ್ತಾರೆ. ಬಹಳ ವಿಶೇಷತೆಗಳಿದೆ ನೋಡಿ, ಗಮನಿಸಿ. ಪೂರ್ವ ಪದ ಅಂದರೆ ಮೊದಲನೇ ಪದ, ಮೊದಲನೇ ಪದ ಕೊನೆಗೊಳ್ಳೋದು ಅ ಆ ಕಾರ ಆದರೆ ಅದಕ್ಕೆ ಇ ಈ ಮುಂದೆ ಬರುತ್ತೆ. ಅದಾದ ನಂತರ ಅದು ಎ ಕಾರ ಆಗುತ್ತೆ. ಇನ್ನು ಉ ಉ ಕಾರಗಳು ಬಂದಾಗ ಅದಕ್ಕೆ ಓ ಕಾರ ಅಂತ ಆಗತ್ತೆ. ಹಾಗೆಯೇ ಅ ಆ ಕಾರಗಳಿಗೆ ರು ಕಾರ ಪರವಾಗಿ ಬಂದರೆ ಅದು ಅರ್ ಕಾರ ಆಗುತ್ತೆ. ಅದೆಲ್ಲ ಆದೇಶ ಆಗಿ ಬರೋದಕ್ಕೆ ಅದನ್ನು ಗುಣಸಂಧಿ ಅಂತ ಹೇಳ್ತಾರೆ. ಉದಾಹರಣೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಗಣ ಪ್ಲಸ್ ಈಶ, ಗಣೇಶ. ಇಲ್ಲೇನಾಗಿದೆ? ಗಣ ಆಕಾರ ಆಗಿದೆ, ಆ ಪ್ಲಸ್ ಇ ಸೇರಿ ಎ ಆಗಿದೆ. ಇನ್ನು ಅದೇ ಥರ ಮುಂದಿನ ನೋಡೋಣ. ದೇವ ಪ್ಲಸ್ ಇಂದ್ರ, ಆ ಪ್ಲಸ್ ಇ, ಆ ಪ್ಲಸ್ ಇ ಮತ್ತೆ ಇಲ್ಲಿ ಎ ಆಗಿದೆ, ದೇವೇಂದ್ರ ಆಗಿದೆ. ಇನ್ನು ಮುಂದಿನ ಉದಾಹರಣೆಯಲ್ಲಿ ಚಂದ್ರ, ಆ ಪ್ಲಸ್ ಉ, ಇಲ್ಲಿ ಉದಯ, ಚಂದ್ರ ಪ್ಲಸ್ ಉದಯ, ಚಂದ್ರೋದಯ. ಇಲ್ಲಿ ಓಕಾರ, ಆ ಪ್ಲಸ್ ಉ ಸೇರಿ ಓಕಾರ ಆಗಿದೆ. ಇನ್ನು ರಾಜರ್ಷಿ, ರಾಜ ಪ್ಲಸ್ ಋಷಿ, ರಾಜರ್ಷಿ. ಆ ಮತ್ತು ಇಲ್ಲಿ ಸೇರೋದೇನಪ್ಪ ಅಂದರೆ ಆಕಾರ ಇದೆ, ಆಕಾರ ಪ್ಲಸ್ ಅದಕ್ಕೆ ರುಕಾರ ಸೇರಿ ಅದು ಅರ್ ಆಗಿ ರಾಜರ್ಷಿ ಆಗಿದೆ. ಇದು ಗುಣಸಂಧಿಯ ಒಂದು ಮುಖ್ಯವಾದಂಥ ಒಂದು ವಿಶೇಷತೆ. ಗೊತ್ತಾಯ್ತಲ್ಲ? ಮುಂದಿನದು ವೃದ್ಧಿ ಸಂಧಿ. ಈ ವೃದ್ಧಿ ಸಂಧಿ ಅಂದರೆ ಏನು ಅಂತಂದರೆ, ಅ ಆ ಕಾರಗಳಿಗೆ ಎ I ಕಾರಗಳು ಪರವಾಗಿ ಸಂಧಿಯಾಗುವಾಗ ಐ ಕಾರ ಬರುತ್ತೆ. ಹಾಗೆಯೇ ಓ ಔ ಕಾರಗಳು ಪರವಾದರೆ ಅದಕ್ಕೆ ಔಕಾರವು ಆದೇಶವಾಗಿ ಬರೋದಕ್ಕೆ ನಾವು ವೃದ್ಧಿ ಸಂಧಿ ಅಂತ ಹೇಳ್ತೇವೆ. ಮತ್ತೊಮ್ಮೆ ಅ ಆಗೆ ಎ I, ಹಾಗೆ ಎ I ಬಂದಾಗ ಐಕಾರ ಮಾತ್ರ ಉಳ್ಕೊಳ್ಳುತ್ತೆ. ಅದಾದ ನಂತರ ಓ ಔಕಾರಗಳು ಬಂದಾಗ ಔಕಾರ ಮಾತ್ರ ಆದೇಶವಾಗಿ ಬರೋದಕ್ಕೆ ವೃದ್ಧಿ ಸಂಧಿ ಅಂತ ನಾವು ಹೇಳ್ತೇವೆ. ಈಗ ಉದಾಹರಣೆಯನ್ನು ನೋಡೋಣ. ಏನು ಉದಾಹರಣೆ ಅಂತಂದರೆ ನೋಡಿ, ಇಲ್ಲಿದೆ ಲೋಕ, ಲೋಕ ಪ್ಲಸ್ ಏಕ, ಲೋಕೈಕ. ಇಲ್ಲಿ ಆ ಪ್ಲಸ್ ಎ ಸೇರಿ ಔ ಆಗಿದೆ. ಹಾಗೆಯೇ ಭಾವ ಪ್ಲಸ್ ಐಕ್ಯ, ಭಾವೈಕ್ಯ. ಭಾವ ಅಕಾರದಿಂದ ಕೊನೆಗೊಳ್ಳುತ್ತೆ. ಹಾಗೆ ಐಕ್ಯ ಮುಂದಿನ ಅಕ್ಷರ ಬರೋದು ಐ ಅಂತ, ಉಳಿದಾಗ ಐ ಆಗಿ ಅದು ಭಾವೈಕ್ಯ ಆಗಿದೆ.
ಇನ್ನು ದಿವ್ಯ ಪ್ಲಸ್ ಔಷಧ ತಗೊಂಡಾಗ ದಿವ್ಯ, ಇಲ್ಲೂ ಕೂಡ ಆ ಮತ್ತು ಪ್ಲಸ್ ಔಕಾರ ಬಂದು ಔ ಉಳ್ಕೊಂಡಿದೆ, ಇದು ದಿವ್ಯೌಷಧ ಆಗಿದೆ. ಮುಂದಿನದು ಯಣ್ ಸಂಧಿ. ಇದರ ವಿಶೇಷತೆ ಏನಪ್ಪ ಅಂದರೆ ಯ, ರ, ಲ, ವ ಈ ಅಕ್ಷರಗಳ ಗುಂಪಿಗೆ ಎಣ್ ಅಕ್ಷರಗಳಂತ ಕರೀತಾರೆ. ಸಂಧಿಯಾಗುವ ಕಾಲದಲ್ಲಿ ಎಣ್ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಎಣ್ ಸಂಧಿ ಅಂತ ಹೇಳ್ತಾರೆ. ಪೂರ್ವ ಪದದ ಕೊನೆಯಲ್ಲಿ ಬರುವಂತಹ ಇ, ಈ, ರು, ಉ, ಊ ಕಾರಗಳಿಗೆ ಸವರ್ಣವಲ್ಲದ ಸ್ವರವು ಪರವಾದರೆ ಇ, ಈ ಕಾರಗಳ ಬದಲಿಗೆ ಯ ಕಾರವು, ಉ, ಊ ಕಾರಗಳಿಗೆ ವ ಕಾರವು, ರು ಕಾರಕ್ಕೆ ರ ಕಾರವು ಆದೇಶವಾಗಿ ಬರುವುದಕ್ಕೆ ಎಣ್ ಸಂಧಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಲಕಾರವು ಆದೇಶ ಬರುವ ಉದಾಹರಣೆಗಳು ಇಲ್ಲ. ಉದಾಹರಣೆಯನ್ನು ನೋಡೋಣ ಬನ್ನಿ. ಪಿತೃ ಪ್ಲಸ್ ಆರ್ಜಿತ, ಪಿತ್ರಾರ್ಜಿತ. ಪ್ಲಸ್ ಅರ್ಥ, ಪಿತ್ರರ್ಥ. ಮಾತೃ ಪ್ಲಸ್ ಅಂಶ, ಮಾತ್ರಂಶ. ಹಾಗೆ ಕತ್ರ ಪ್ಲಸ್ ಅರ್ಥ, ಕತ್ರರ್ಥ. ಇಲ್ಲಿ ನೀವು ನೋಡಿದಾಗ ಇಲ್ಲೆಲ್ಲ ಕಡೆನೂ ಏನಾಗಿದೆ ಅಂದರೆ ರುಕಾರಕ್ಕೆ ಬದಲಾಗಿ ರಕಾರ ಬಂದಿದೆ. ಪಿತ್ರ ಪ್ಲಸ್ ಆರ್ಜಿತ, ಪಿತ್ರಾರ್ಜಿತ. ನೋಡಿ, ರಕಾರ ಕಾಣಿಸುತ್ತೆ. ಇದು ರಕಾರ ಬಂದಾಗ, ರುಕಾರ ಬಂದಾಗ ಈ ರೀತಿ ಆಗತ್ತೆ. ನಂತರ ಇನ್ನೊಂದು ಉದಾಹರಣೆ ಅಂದರೆ ಈ ಊಕಾರಕ್ಕೆ ಬದಲಾಗಿ ವಕಾರ ಬರೋದು. ಮನು ಪ್ಲಸ್ ಅಂತರ, ಮನ್ವಂತರ. ಗುರು ಪ್ಲಸ್ ಆಜ್ಞೆ, ಗುರುವಾಜ್ಞೆ. ಮನು ಪ್ಲಸ್ ಆದಿ, ಮನ್ವಾದಿ. ವಧು ಪ್ಲಸ್ ಆಭರಣ, ವಧ್ವಾಭರಣ. ಹಾಗೆ ನೀವು ಈ ಕಾರಕ್ಕೆ ಯಕಾರ ಆದೇಶ ಬರೋದು ಉದಾಹರಣೆ ನೋಡಬೇಕಂದ್ರೆ ಅತಿ ಪ್ಲಸ್ ಉನ್ನತ, ಅತ್ಯುನ್ನತ. ಹಾಗೆಯೇ ಕೋಟಿ ಪ್ಲಸ್ ಅಧೀಶ, ಕೋಟ್ಯಾಧೀಶ. ಇವೆಲ್ಲವೂ ಕೂಡ ಈ ಕಾರಕ್ಕೆ ಬದಲಾಗಿ ಯಕಾರ ಆದೇಶ ಆಗೋದು ಉದಾಹರಣೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನೀವು ಕಲಿಯಬಹುದು ಸಂಸ್ಕೃತ ವ್ಯಂಜನ ಸಂಧಿಗಳನ್ನು. ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್.